ಮುಂಡರಗಿಯಲ್ಲೂ 79ನೇ ಸ್ವತಂತ್ರ ದಿನಾಚರಣೆ ಸಂಭ್ರಮ. ಮುಂಡರಗಿ ಪಟ್ಟಣದ ಶ್ರೀ ಜಗದ್ಗುರು ಅನ್ನದಾನೀಶ್ವರ ತಾಲೂಕಾ ಕ್ರೀಡಾಂಗಣದಲ್ಲಿ ಧ್ವಜಾರೋಹಣ. ಮುಂಡರಗಿಯ ತಾಲೂಕು ದಂಡಾಧಿಕಾರಿಗಳು ಎರ್ರಿಸ್ವಾಮಿ PS ರಿಂದ ಧ್ವಜಾರೋಹಣ. ದಿವ್ಯ ಸಾನ್ನಿಧ್ಯ ಶ್ರೀ ಮಾನ್ಯ ಪ್ರಜಗದ್ಗುರು ನಾಡೋಜ ಶ್ರೀ ಅನ್ನದಾನೀಶ್ವರ ಮಹಾಸ್ವಾಮಿಗಳ ಸಂಸ್ಥಾನ ಮಠ ಮುಂಡರಗಿ ವಹಿಸಿದ್ರು. Police, home guard, NCC, NSS, scouts ಮತ್ತು ಗೈಡ್ ಸೇರಿದಂತೆ ನಗರದ ಅನೇಕ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಆಕರ್ಷಕ ಪಥಚಲನ. ಮುಂಡರಗಿ ತಾಲೂಕಿನ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ. ಮುಂಡರಗಿಯ ನಗರದ ಅನೇಕ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಸಂಗೀತ, ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಈ ಸಂದರ್ಭದಲ್ಲಿ ವಿಶ್ವನಾಥ ಹೊಸಮನಿ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯಿತಿ, ಮಂಜುನಾಥ್ ಕುಸುಗಲ್, ಆರಕ್ಷಕ ವೃತ್ತ ನಿರೀಕ್ಷಕರು ಮುಂಡರಗಿ, ಶಂಕರ ಎಸ್ ಹುಲ್ಲಮ್ಮನವರ, ಮುಖ್ಯ ಅಧಿಕಾರಿಗಳು ಪುರಸಭೆ ಮುಂಡರಗಿ ಮತ್ತು ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಹಾಗೂ ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ವಿವಿಧ ಸಂಘಟನೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸಾರ್ವಜನಿಕರು ಸೇರಿದಂತೆ ಅನೇಕರು ಭಾಗಿ. ವರದಿ ಅರ್ಜುನ್ ಹೊಸಮನಿ, NKS TV 4, Mundargi.
ಸಂತಸವೆನಿಸಿತು. ಶ್ರೀಮಠವು ಪ್ರಾಚೀನ ಪರಂಪರೆ ಉಳ್ಳದ್ದು. ಮಠದ ಹಿಂದಿನ ಪೂಜ್ಯರು ಮಹಾ ತಪಸ್ವಿಗಳು, ತ್ಯಾಗಿಗಳು, ಸಮಾಜಕ್ಕಾಗಿ ತ್ಯಾಗ ಮಾಡುತ್ತಾ ಬಂದಿರುವ ಇತಿಹಾಸ ಶ್ರೀಮಠಕ್ಕಿದೆ. ಶ್ರೀ ಸನ್ನಿಧಿಯವರು ಅಧಿಕಾರ ವಹಿಸಿಕೊಂಡಾಗ ಮುಂಡರಗಿ ತಾಲೂಕಿನಲ್ಲಿ ಒಂದೇ ಒಂದು ಪ್ರೌಢಶಾಲೆ ಇತ್ತು. ಇಂದಿಗೆ ನಮ್ಮ ವಿದ್ಯಾ ಸಮಿತಿಯು 33 ಅಂಗಸಂಸ್ಥೆಗಳನ್ನು ಹೊಂದಿದ್ದು, LKGಯಿಂದ PGವರೆಗೆ ಸುಮಾರು 5,000 ಮಕ್ಕಳಿಗೆ ಶಿಕ್ಷಣ ನೀಡುತ್ತಾ ಬಂದಿರುತ್ತದೆ. ಇಂದು ರಾಷ್ಟ್ರೀಯ ಹಬ್ಬ, ಸಂಭ್ರಮದ ದಿನಾಚರಣೆ. ಸ್ವಾತಂತ್ರ್ಯ ಹೋರಾಟಗಾರರಿಗೂ ಬೆಂಬಲಿಸಿ ಆಶ್ರಯ ನೀಡಿದಂತಹ ಶ್ರೀಮಠ ಯಾವಾಗಲೂ ಪ್ರೋತ್ಸಾಹ ನೀಡುತ್ತಾ ಬಂದಿದೆ. ಶ್ರೀಮಠವು ಶಿಕ್ಷಣ, ಸಾಹಿತ್ಯ, ಧಾರ್ಮಿಕ, ಕಲೆ, ಜನಪದ ಎಲ್ಲ ರಂಗದವರಿಗೆ ಸಹಾಯ ನೀಡುತ್ತಾ ಬಂದಿರುವುದು ಗಮನಾರ್ಹ. ಮಠಗಳು ಸಮಾಜದಿಂದ ಹೆಚ್ಚಾಗಿ ದಾನ ಪಡೆಯುತ್ತಿರುವ ವಾಡಿಕೆ. ನಮ್ಮ ಶ್ರೀಮಠವು ನೂರಾರು ಎಕರೆ ಭೂದಾನ ಮಾಡಿದೆ. ಶಿಕ್ಷಕರಿಗೆ, ಸೈನಿಕರಿಗೆ, ಮಕ್ಕಳಿಗೆ, ಸೈನಿಕ ಮಕ್ಕಳಿಗೆ, ಮಾಧ್ಯಮದವರಿಗೆ, ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಲು 10 ಲಕ್ಷ ರೂಪಾಯಿಗಳನ್ನ ಠೇವಣಿ ಇರಿಸಿ ಅವರಿಗೆ ಪ್ರೋತ್ಸಾಹ ನೀಡುತ್ತಾ ಬಂದಿರುವುದು ಗಮನಾರ್ಹವಾದ ವಿಷಯ. ಗದಗ್, ಧಾರವಾಡ, ವಿಜಯಪುರ, ಬೆಂಗಳೂರು.
ಭಾರತದ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಪಣ ತೊಡೋದ್ರ ಮೂಲಕ ಈ ಕಾರ್ಯಕ್ರಮವನ್ನ ಮತ್ತೆ ಈ ಶುಭ ದಿನವನ್ನ ಮತ್ತಷ್ಟು ಸ್ಮರಣೀಯ ಮಾಡಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರನ್ನು ವಿನಂತಿಸ್ಕೊಳ್ತಾ, ಈ ಕಾರ್ಯಕ್ರಮಕ್ಕೆ ನಮ್ಗೆ ಅಣಿ ಮಾಡಿಕೊಟ್ಟಂತಹ ಎಲ್ಲ ಮಹಾನ್ ನಾಯಕರುಗಳನ್ನು ಸಹ ಈ ಶುಭ ಸಂದರ್ಭದಲ್ಲಿ ಸ್ಮರಿಸಿ ಗೌರವಿಸುವಂತಹ ಕಾರ್ಯ ನಮ್ಮೆಲ್ಲರಲ್ಲೂ ಆಗಲಿ ಅಂತ ಹೇಳ್ಬಿಟ್ಟು ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತಾ, ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಸ್ವಾತಂತ್ರ್ಯವನ್ನು ಗಳಿಸಿದಂತಹ ದಿನದ ಒಂದು ಚಿಕ್ಕ ತುಣುಕನ್ನು ತಮ್ಮೆಲ್ಲರಲ್ಲೂ ಪ್ರಸ್ತಾಪನೆ ಮಾಡಲಿಕ್ಕೆ ಇಷ್ಟಪಡ್ತಾನೆ. ಜೂನ್ 3, 1947ರಂದು ಅಂದಿನ ಗವರ್ನರ್ ಜನರಲ್ ಆಗಿದ್ದಂತಹ ಲಾರ್ಡ್ ಮೌಂಟನ್ ಬ್ಯಾಟನ್ ಅವರು ಬ್ರಿಟಿಷ್ ಭಾರತದ ಸಾಮ್ರಾಜ್ಯ ಏನು ಅಖಂಡ ಬ್ರಿಟಿಷ್ ಭಾರತ ಸಾಮ್ರಾಜ್ಯ ಇತ್ತು, ಅದನ್ನ ಎರಡು ಭಾಗಗಳಾಗಿ ಹಿಂದೂಸ್ತಾನ ಮತ್ತು ಪಾಕಿಸ್ತಾನ ಅಂತ ಹೇಳ್ಬಿಟ್ಟು ಎರಡು ವಿಭಾಗಗಳಾಗಿ ರಾಷ್ಟ್ರಗಳಾಗಿ ವಿಭಜಿಸಿ ಘೋಷಣೆ ಮಾಡ್ತಾರೆ. ಅದರ ಪ್ರಯುಕ್ತವಾಗಿ 1947ರ ಭಾರತ ಸ್ವತಂತ್ರ ಕಾಯವನ್ನು ಗಳಿಸಿಕೊಂಡಂತಹ ಶುಭ ದಿನ. ಆ ನಂತರದಲ್ಲಿ ಅವತ್ತಿನ ಮೊದಲ ಪ್ರಧಾನಿ ಮಂತ್ರಿಗಳಾದಂತಹ ಲಾಲ್ ಬಹದ್ದೂರ್ ಜವಾಹರ್ಲಾಲ್ ನೆಹರೂರವರು ದೇಶದ ಪ್ರಧಾನ ಮಂತ್ರಿಯಾಗಿ ಅವತ್ತು ಮೊದಲನೇ ಭಾಷಣವನ್ನ ಹೇಳ್ತಾರೆ. ಟ್ರಸ್ಟ್ ವಿತ್ ಡೆಸ್ಟಿನಿ ಎಂಬಂತಹ ಐತಿಹಾಸಿಕ ಭಾಷಣದಲ್ಲಿ ಅವರು ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ಇವತ್ತು ನಾವು ನಮ್ಮ ದುರದೃಷ್ಟದ ಕಾಲವನ್ನು ಮುಗಿಸುತ್ತಿದ್ದೇವೆ ಮತ್ತು ಭಾರತ ತನ್ನನ್ನು ತಾನು ಮತ್ತೆ ಕಂಡುಕೊಳ್ಳುವಂತಾಗಿದೆ ಎಂಬಂತಹ ಒಂದು ವಾಕ್ಯವನ್ನ ಅವತ್ತು ಹೇಳ್ತಾರೆ. ಆ ವಾಕ್ಯವನ್ನ ನಾವು ಇವತ್ತು ಈ 78 ವರ್ಷಗಳ ನಮ್ಮ ದೇಶದ ಅವಲೋಕನೆಯನ್ನು ಮಾಡಿದಾಗ, ಸಾಧನೆಗಳು ಮತ್ತು ನಮ್ಮ ಪ್ರಗತಿಯನ್ನು ಅವಲೋಕನೆ ಮಾಡಿದಾಗ ಜವಾಹರ್ಲಾಲ್ ನೆಹರೂರವರು ಹೇಳಿದಂತಹ ವಾಕ್ಯಗಳು ನಮಗೆ ಇವತ್ತು ಕಣ್ಮುಂದೆನೆ ಬರ್ತವೆ. ಸೊ ಆ ನಿಟ್ಟಿನಲ್ಲಿ ನಾವು ನಮ್ಮ ದೇಶದ ಈ ಕಳೆದ 78 ವರ್ಷಗಳಲ್ಲಿ ಯಾವ ರೀತಿಯಲ್ಲಿ ನಾವು ಅಭಿವೃದ್ಧಿಯನ್ನ ಕಂಡಿದ್ದೇವೆ, ಏನೆಲ್ಲ ಸಾಧನೆ ಮಾಡಿದ್ದೇವೆ ಅಂತ ಹೇಳ್ಬಿಟ್ಟು ನಾವು ಅವಲೋಕನೆಯನ್ನು ಮಾಡೋದಾದ್ರೆ, ನಾವು ಪ್ರಪಂಚಕ್ಕೆ ಒಂದು ಮಾದರಿಯ ಯುವ ರಾಷ್ಟ್ರವನ್ನಾಗಿ ನಾವು ಇವತ್ತು ನಿರ್ಮಾಣವನ್ನು ಮಾಡಿಕೊಂಡಿದ್ದೇವೆ. ಹಾಗೆ ಆರ್ಥಿಕ ವ್ಯವಸ್ಥೆಯಲ್ಲಿಯೂ ಸಹ ನಾವು ಉತ್ತುಂಗದಲ್ಲಿದ್ದೇವೆ. ಭದ್ರತಾ ವ್ಯವಸ್ಥೆಯಲ್ಲಿ.